ದೇವಲೀಲೆಯ ಕಾಣೆ ಕರ್ಮ ಜಾಲವ ಕಾಣೆ, ದೇವಲೀಲೆಯ ಕಾಣೆ ಕರ್ಮ ಜಾಲವ ಕಾಣೆ. ಇದು ನಮ್ಮ ಬುದ್ಧಿ ಯಾಚಕನ ಮಾತು, ಇದು ನಮ್ಮ ಬುದ್ಧಿ ಯಾಚಕನ ಮಾತು. ಯಾವುದೇನೇ ಇರಲಿ ಪ್ರೀತಿಯಂಥ ವಸ್ತು ಈ ಭವದಲ್ಲಿ ಕಾಣೆ. ದೂರದ ದೆಹಲಿಯಿಂದ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಬೌದ್ಧಿಕ ಗುರು ಯೋಗೇಂದ್ರ ಯಾದವ್ ಅವರೇ, ಗೆಳೆಯರಾದ ಪ್ರಖರ ವೈಚಾರಿಕ ಹಿನ್ನೆಲೆಯ ಗೆಳೆಯ ಸುಸುಂದರ್ ಅವರೇ, ನೆಡುಗಾಲದ ಗೆಳೆಯರು ಮತ್ತು ಒಂದೇ ಸಿದ್ಧಾಂತದಲ್ಲಿ 5 ದಶಕಗಳಿಂದ ಈಜುತ್ತಿರುವ ಆತ್ಮೀಯರಾಗಿರ್ತಕ್ಕಂಥ BR ಪಾಟೀಲ್ರೇ, ಕಳೆದ 8 ವರ್ಷಗಳಿಂದ ಸಮರ್ಥವಾಗಿ ಒಂದು ಚಿಂತನಶೀಲ Samajamukhi ಪತ್ರಿಕೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಕ್ಕಂಥ ನಮ್ಮ ಗೆಳೆಯ Chandrakant Vaddu ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತಿರುವ ಜಯರಾಮ್ ರಾಯಪ್ಪರವರೇ, ಬೆಳಗಾಗಿ ಎದ್ದು ಯಾರನ್ನು ನೆನೆಯಲಿ ಅಂತ ಹೇಳ್ದಂಗೆ ಇಲ್ಲಿ ಇರ್ತಕ್ಕಂಥ 150 ಜನರಲ್ಲಿ 100 ಜನರನ್ನು ನಾನು ಹೆಸರಿಸಬಹುದು. ಯಾಕಂದರೆ ಯಾರನ್ನು ನೆನಬೇಕು? ಅಲ್ಲಿ ಕೂರ್ತಿರ್ತಕ್ಕಂಥ ವಿಜಯಕ್ಕ ನಮ್ಮ ಲೋಹಿಯಾ ಪ್ರಕಾಶನದ ಪ್ರಥಮ ಕೃತಿಯನ್ನು ಏನೂ ಗೊತ್ತಿಲ್ಲದಾಗ ಟಿಂಬರ್ ಯಾರ್ಡ್ ಇದರಲ್ಲಿ ಇದ್ರು ಚಾಮರಾಜಪೇಟೆಯಲ್ಲಿ ಹೋಗಿ ಅಕ್ಕ ಈ ಪುಸ್ತಕ ಮಾಡ್ಕೊಂಡ್ರೆ ಬಾರಪ್ಪ ಅಂತ ಅಲ್ಲಿಂದ ಪರಿಚಯ ನಮ್ಮ ಬಳ್ಳಾರಿ ಜಿಲ್ಲೆಯವರೇ ಅವರು ಮಾಡಿದರು. ಆಮೇಲೆ ದೊಡ್ಡ ಅನುಭಾವಿ ಸುದ್ದಿಮೂಲ ಪತ್ರಿಕೆಯ ಸಂಪಾದಕರು ಬಸವರಾಜ ಸ್ವಾಮಿ, ಅನುಭಾವಿ, ನಿಜವಾಗ್ಲೂ ಒಬ್ಬ ಸಂತ ಅವರು. ಒಂದು ನಾನು ಬರ್ತೀನಿ ಅಂದರೆ ಬಾರಪ್ಪ ಯಾರು ಬೇಡ ಅಂತಾರೆ ಅಂತಂದು ನಾವೆಲ್ಲ ಹಂಗೆ ಮಾತಾಡೋದು, ಬರ್ರಿ ಅಂತಂದ್ರೆಗಿನ ಅದಲ್ಲೇ ಅಲ್ಲ ಹೊರಗಿಟ್ಟಂಗ. ನಾನು ಬರ್ತೀನಪ್ಪ Channabasavanna ಅಂತ ಫೋನ್ ಮಾಡಿದ್ರು, ಬಸ್ನಾಗ ಬರಕತ್ತಿದ್ದೆ ಬರ್ರಿ ಅಂತಂದು. ಎಷ್ಟು ಜನ ಹೇಳ್ಬೇಕಂದ್ರೆ ಹೆಸರಿಸ್ಬೇಕಂದ್ರೆ ಚಾಮರಾಜನಗರದ ನಮ್ಮ ಶಿವಸ್ವಾಮಿ ಅವರಿಂದ ಹಿಡಿದು ಭಾಲ್ಕಿಯ ವಿಕ್ರಮ್ ವಿಸಾಜಿ ಅವರಿಗೆ ನಾಡಿನ ಎಲ್ಲ ಭಾಗಗಳಿಂದ ಬಂದಿದ್ದಾರೆ. ಯಾರನ್ನ ನೆನಬೇಕು ಯಾರನ್ನ ಬಿಡ್ಬೇಕಂತ ಹೇಳಿದ್ರೆ ನೋಡ್ರಿ, ಇವಾಗ ಚಿಗರಿಯವರು, ಬಾಗಲಕೋಟೆಯವರು, ನಮ್ಮ ದೇವಲಾಪುರ ಅವರು, ಕುಷ್ಟಗಿ ಅವರು, ಹೀಗೆ ಹೇಳ್ಬೇಕಂದ್ರೆ ನಮ್ಮ KY Narayanaswamy ಅವರ ಪುಸ್ತಕಕ್ಕೆ ಹೇಳಿದ್ರೆ JSS ಬಗ್ಗೆ ನಮ್ಮ ರಾಜಮಾನಿ ಅವರು ಮಾತಾಡ್ತಾ ಹೇಳಿದರು, ಹಾಗಿದ್ದು ಮಾಡಿದರು. ನಾವು ಪ್ರಕಟ ಮಾಡಿದ ಎಲ್ಲ ಪುಸ್ತಕಗಳ ಒಂದು ಕಟ್ಟನ್ನು ನಾಡಿನ ಹಿರಿಯರು ಮತ್ತು ಪ್ರಾಜ್ಞರಾಗಿರ್ತಕ್ಕಂಥ ಸಾಹಿತಿಗಳಿಗೆ ಆಮಂತ್ರಣ ಪತ್ರದ ಜೊತೆಗೆ ಆ ಪುಸ್ತಕಗಳು ಕಳಿಸ್ತಿದ್ವಿ. ಹಾಗೆ ಹೋದ ಪುಸ್ತಕದಲ್ಲಿ ಅವರ PhD ಪ್ರಬಂಧ, KY Narayanaswamy ಅವರ PhD ಪ್ರಬಂಧ ನೀರ ದೀವಿಗೆ ಅಂತ ನೋಡ್ರಿ, ಎಂಥ ಮೆಟಾಫರ್ ಅದು, ನೀರ ದೀವಿಗೆ. ಆ ಪುಸ್ತಕನ ಮೆಚ್ಚಿ ಅವ್ರಿಗೊಂದು ಕಾರ್ಡ್ ಬರೀತಾರೆ KY ನಾರಾಯಣಸ್ವಾಮಿಗೆ. ಅದು ಹಾಗೆ ಕಾಪಿಟ್ಟುಕೊಂಡು ಬಂದು ನೋಡಿ, ಒಂದು PhD thesis ಒಂದು ವರ್ಷದಲ್ಲಿ ಖಾಲಿ ಆಗುತ್ತೆ. ಆಮೇಲೆ ನನಗೆ ಯಾಕೆ ತೊಂದರೆ ಕೊಡ್ಬೇಕಂತ ಎರಡನೇ ಮುದ್ರಣ ಮಾಡ್ತಾರೆ. JSS ಬರೆದ ಪತ್ರನೇ ಅವರು ಬೆನ್ನುಡಿಯಾಗಿ ಹಾಕೊಳ್ತಾರೆ KY Narayanaswamy. ಹಾಗೆ ಆ ಒಂದು ಅದೇ ಕಟ್ಟಿನಲ್ಲಿರ್ತಕ್ಕಂಥ ಈಗ ಹೇಳಿದ್ರು ಅವರು, ನಮ್ಮ ರಾಜಮಾನಿಯವರು ಪ್ರಸ್ತಾಪ ಮಾಡಿದಂತೆ ಕಲಬುರಗಿಯ ಗೀತಾ ನಾಗಭೂಷಣ್ ಅವರ ಕೇಳಿದ್ರು ನನಗೆ, ನನಗೆ ನಿಕಟತೆ ಇರಲಿಲ್ಲ. ಮೇಷ್ಟ್ರು ಅವ್ರದ್ದು ನೀಲಗಂಗಾ ಮತ್ತು ಹಸಿಮಾಂಸ ಮತ್ತು ಹದ್ದುಗಳ ಪುಸ್ತಕ ಪ್ರಕಟ ಮಾಡಿರ್ತಾರೆ ಲಂಕೇಶ್ ಮೇಷ್ಟ್ರು. ಅವ್ರನ್ನ ಓದಿ ತುಂಬ ಪ್ರಭಾವಿತರಾಗಿದ್ದರು. ಅವರು ಒಂದು ಸರಿ ಪತ್ರ ಬರೀತಾರೆ, Channabasavanna ರೇ ನಂದೊಂದು ಕಥಾ ಸಂಕಲನ ಪ್ರಕಟ ಮಾಡಿರಿ ಅಂತ ಕೇಳ್ತಾರೆ. ಅಲ್ಲಕ್ಕ, ಅಕ್ಕ ಅಂತ ಗೀತಕ್ಕ ಅಂತಲೇ ಕರಿತಿದ್ವಿ ನಾವು. ಭಾಳಕ್ಕಿಗೆ ಏನು ನನಗೆ ಗೊತ್ತೇ ಇಲ್ಲ ಅಕ್ಕ ಅಂತ ಕರೀದ್ರಲ್ಲ. ಹೌದು, ಮತ್ತು ನನಗಿನ್ನ ದೊಡ್ಡವರಲ್ಲ ಅಕ್ಕ, ನನಗಿನ್ನ ತಂಗಿ, ಚಿಕ್ಕವರೆಲ್ಲ ತಂಗಿ, ನಮ್ಮ ಸಂಸ್ಕೃತಿನೇ ಹಾಗೆ ಅಂತ ಹೇಳ್ತಿದ್ವಿ. ಇಲ್ಲ, ನಿಮಗೆ ಕತೆ ಬೇಡ, ಒಂದು ಒಳ್ಳೆಯ ಬೃಹತ್ ಕಾದಂಬರಿ ಕೊಡ್ರಿ, ಭಾಳ ಸತ್ವ ಇದೆ ನಿಮ್ಮ ಹತ್ರ. ಈ ಭಾಗದ ಕಲ್ಯಾಣ ಕರ್ನಾಟಕದ ಭಾಗದ ಅದು ಒಂದು ಒಂದು ಭಾಳ ಹಿಂದುಳಿದ ಜನಾಂಗ, ಕಬ್ಬಲಿಗರ ಜನಾಂಗದಲ್ಲಿ ಹುಟ್ಟಿದಂಥ ಹೆಣ್ಮಗಳು ಒಂದು ಹೆಮ್ಮರವಾಗಿ ಬೆಳೀತಾಳೆ. ಅವರು ಆ ಪುಸ್ತಕ ಬರೆದು ಕೊಡ್ರಿ ಅಂದ್ರೆ 6 ತಿಂಗಳು ಹಗಲು ರಾತ್ರಿ ಕೂತ್ಕೊಂಡು ಒಂದು ಬೃಹತ್ 500 ಪುಟದ ಕಾದಂಬರಿ ಬದುಕು ಅಂತ ಬರೆದು ಕಳಿಸ್ತಾರೆ. ಆ ಕಳಿಸಿದಾಗ ಆ ಪುಸ್ತಕ ಪ್ರಕಟಣೆ ಮಾಡಿದ್ವಿ. ಅದನ್ನು ಕೂಡ ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳಿಗೆ ಎಲ್ಲ ಕಳಿಸಿದ್ವಿ. ಅದು ಓದ್ತಾರೆ ಅವರು. ಆಗ ಈಗ ಸಾಹಿತ್ಯ ಕಳಿಸಿದ್ರೆ ಕಟ್ಟುಗಳು ಕೂಡ ಭಾಳ ಟೀಕೆ ಮಾಡ್ತಾನಂತೆಲ್ಲ, ನಾವು ಕಳಿಸಿದ ಪುಸ್ತಕಗಳು ಕೂಡ ಬಿಚ್ಚಿ ನೋಡಿರೋದಲ್ಲ. ಅವತ್ತಿಗೂ ಇದ್ದರು, ಇವತ್ತಿಗೂ ಇದ್ದಾರೆ. ಹಿರಿಯರಾಗಿರ್ತಕ್ಕಂಥ ಕಲಬುರಗಿ ಆಗಿರ್ಬೋದು, ಗಿರಡ್ಡಿಯವರಾಗಿರ್ಬೋದು, ಆಮೇಲೆ ಕಾಪ್ಸೆಯವರಾಗಿರ್ಬೋದು, ಕಣಿವೆಯವರಾಗಿರ್ಬೋದು, ಎಲ್ ಬಸವರಾಜು, ಆಮೇಲೆ ಜಿ ಎಸ್ ಶಿವರುದ್ರಪ್ಪನವರು, ಅವರೆಲ್ಲ ಪುಸ್ತಕಗಳು ಮೊದಲು ಹೊಸ ಲೇಖಕರ ಪುಸ್ತಕಗಳು ಮೊದಲು ಓದ್ತಿದ್ರು. 10 ಪುಸ್ತಕ ಕಳಿಸಿದ್ರೆ ಫಸ್ಟ್ ಅವು ಎತ್ಕೊಂಡು ಕಳಿದ್ರು. ಅದರಂತೆ ಆ ಪುಸ್ತಕ ಬದುಕು ಕಾದಂಬರಿ ಓದಿ ಜಿ ಎಸ್ ಶಿವರುದ್ರಪ್ಪನವರು ಗೀತಾ ನಾಗಭೂಷಣ್ 4.5 ಪುಟದ ಫುಲ್ ಸ್ಕೇಪ್ನಲ್ಲಿ ಪತ್ರ ಬರೀತಾರೆ. 500 ಪುಟ ಇದೆ, ಇದು ಒಂದು 140 ಪುಟ ನೀವು ಕಟ್ ಮಾಡ್ಬೋದಾಗಿತ್ತು. ಅತ್ಯದ್ಭುತ ಕಾದಂಬರಿ ಅದು. ಆದರೂ ಕೂಡ ಎಂಥ ವಿವರಗಳು, ದಟ್ಟವಾದ ಅನುಭವಗಳು. ಒಂದು ಹಿಂದುಳಿದ ಜನಾಂಗದ ಒಬ್ಬ ಜೋಪಡಿ ಪಟ್ಟಿ ಮಹಿಳೆ, ಜೋಪಡಿ ಪಟ್ಟಿ ಅಂತ ಕರೀತಾರೆ ಆ ಕಡೆಗೆ, ಗುಲ್ಬರ್ಗ ಕಡೆಗೆ, ಜೋಪಡಿ ಪಟ್ಟಿ ಇರತಕ್ಕಂಥ ಒಬ್ಬ ಮಹಿಳೆ ತನ್ನ ಅನುಭವಗಳನ್ನ ಎಷ್ಟು ಅದ್ಭುತವಾಗಿ ನನಗೆ ಹೇಳ್ತಾರೆ ಅವರು. ಯಾರ್ರೀ ಆ ಮಹಿಳೆ ಎಷ್ಟು ಚೆನ್ನಾಗಿ ಬರೀತಾರೆ ಅವರು ಲೇಖಕರ, ನಾನು ನೋಡೇ ಇರಲಿಲ್ಲ ಸರ್. ಇದುವರೆಗೆ ಅವರು 48 ಕೃತಿಗಳು ಬರೆದಾರ, ನಾಡಿಗೆ ಗೊತ್ತೇ ಇಲ್ಲ ಅಂತ. ಎಲ್ಲೋ ಬರೀತಾರ, ಏನೋ ಆಗ್ತಾರ, ಅಲ್ಲ ಸಗಟು ಖರೀದಿ ಆಗ್ತಾರ, ಒಬ್ಬ ಪ್ರಕಾಶಕರು ಲೈಫ್ ದುಡ್ಡು ತಗೊಳ್ತಾರ, ಕೂತ್ಕೊಂಡ್ಬಿಡ್ತಾರೆ, ಯಾರಿಗೆ ಮುಟ್ಟಿರೋದೇ ಇಲ್ಲ ಪುಸ್ತಕಗಳು. ಹಾಗೆ ಮುಟ್ಟಿಸಿದ್ರ ನೋಡಿ, 48 ವರ್ಷಗಳ Kannada Sahitya ಲೋಕದ ಚರಿತ್ರೆಯಲ್ಲಿ ಅದುವರೆಗೆ ಒಬ್ಬ ಮಹಿಳೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಬರಲಿಲ್ಲ. ಆದರೆ ಆ ಬದುಕು ಕಾದಂಬರಿ ಭಾಳ ಚರ್ಚೆಯಾಗಿ ಆ ಗೀತಕ್ಕಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಬರುತ್ತೆ. ಹಾಗೆ ಬರಿತಾಳೆ ನೋಡ್ರಿ, ಭಾಳ ಪ್ರಾಂಜಲ ಮನಸ್ಸಿನಿಂದ ಕಾಗದ ಬರ, ನೋಡಪ್ಪ ತಮ್ಮ, ಅವಾಗ ನನ್ನ ಅಕ್ಕ ಅಂದ್ಕೊಳ್ಳಿ ಭಾಳ ಹತ್ತಿರ ಆಗಿ 4 ಮುದ್ರಣ ಕಾಣ್ತದೆ ಅದು. ನೋಡಪ್ಪ ತಮ್ಮ, ನೀನು ಪುಸ್ತಕ ಮಾಡಿದೆ, ನನ್ನ ಬದುಕಿನ ಭಾಗ್ಯನೇ ತೆಗಿತೀವಿ ಅಂತ ಹೇಳ್ತಾಳೆ. ಅದೇ ಟೈಮ್ನಲ್ಲಿ ಅದೇ ತಮ್ಮ ಊರಿನ ಧರ್ಮಸಿಂಗರು ಮುಖ್ಯಮಂತ್ರಿಗಳಾಗ್ತಾರೆ. ಮುಖ್ಯಮಂತ್ರಿಗಳಾದಾಗ ಅವ್ರನ್ನ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಮಾಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ನವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮಾಡ್ತಾರೆ. ನನ್ನ ಬದುಕಿನ ಭಾಗ್ಯನೇ ತೆರಿತೀವಿ ಅಂತ ಹೇಳ್ತಾರೆ. ಇಲ್ಲವಾ, ನಿನ್ನಲ್ಲಿ ಪ್ರತಿಭೆ ಇತ್ತು, ನಾನು ಸುಮ್ಮನೆ ಹಿಂಗೆ ಬೂದಿ ನಿಂಗೆ ಅಂದಷ್ಟೇ, ಆ ಕೆಂಡ ಪ್ರಜ್ವಲಿಸ್ತು ಅಂತ ಹೇಳಿದೆ. ಹಾಗೆ ಇಲ್ಲಿ ಕೂತಿದ್ದಾರೆ ನಮ್ಮ ವಿಕ್ರಮ ವಿಸಾಜಿ ಅವರು ಬಂದಿದ್ದಾರೆ ಕಲಬುರಗಿಯಿಂದ. ಅವರು ಕೂಡ ಪ್ರಥಮ ಕವನ ಸಂಕಲನ ಕಳಿಸಿ ಎಷ್ಟು ಸೊಗಸಾಗಿ ಬರ್ದಿದ್ದಾನಲ್ರಿ ಹುಡುಗ. ಇನ್ನೂ ಅವಾಗ 18-19 ವರ್ಷದ ಹುಡುಗ ಬರೆದಾಗ ಶಿವರುದ್ರಪ್ಪನವ್ರು ಮೆಚ್ಚಿ ಮುನ್ನುಡಿ ಬರ್ಕೊಡ್ತಾರೆ ಅವ್ರಿಗೆ. ಹಾಗೆ ಭಾಳಷ್ಟು ಜನ ಇದ್ದಾರೆ. ನಮ್ಮ ರೈತ ಸಂಘದ ವೀರ ಸಂಗಯ್ಯನವ್ರು ಬಂದಿದ್ದಾರೆ, ಕೊಪ್ಪಳದಿಂದ ಗವಿಸಿದ್ದಪ್ಪ ಕೊಪ್ಪಳ. ಅದೇ ಹೇಳಿದ್ನಲ್ಲ, ಯಾರನ್ನು ನೆನೆಯಲಿ ಯಾರನ್ನು ಬಳ್ಳಾರಿ ಇದ್ದಂತೂ ಸುಮಾರು ಜನ ಹೂವಿನಡಗಲಿಂದ ಬಂದಿದ್ದಾರೆ. ನಮ್ಮ ಹಿರಿಯ ಗೆಳೆಯ ಮತ್ತು SYS ಸಮಾಜವಾದಿ ಯುವಜನ ಸಭಾದಲ್ಲಿದ್ದಂಥ ಅವಾಗಲಿಂದನೂ ಗೆಳೆಯರು, ಇತ್ತೀಚೆಗೆ ನಿಕಟತೆ ಬಂತು. ನಮ್ಮ ಶರಣಪ್ಪ ಸಲಾದ್ಪುರ್ ಶಾಪುರದಿಂದ ಬಂದಿದ್ದಾರೆ. ಸಿದ್ದರಾಮ ಹೊನ್ಕಲ್ ಅವರು ಬಂದು ನನಗೆ ಇವತ್ತು ಭಾಳ ಪ್ರೀತಿಯಿಂದ ಗೌರವ ಸಲ್ಲಿಸಿದರು. ಈಗ ಭಾಳಷ್ಟು ಜನ ಬಳ್ಳಾರಿ ಜಿಲ್ಲೆಯಿಂದ ಬಂದಾರೆ, ರಾಯಚೂರು ಬಂದಾರೆ, ಬೀದರ್ ಬಂದಾರೆ, ಕಲಬುರ್ಗಿ, ಕೊಪ್ಪಳ, ಹೇಳಿದ್ನಲ್ಲ ಚಾಮರಾಜನಗರ ಎಲ್ಲ. ಅದಕ್ಕೆ ಹೇಳ್ತಾರೆ ನಮ್ಮ ಇಡೀ ವಿಶ್ವದ ಶ್ರೇಷ್ಠ ಅನುಭಾವಿ ಕವಿಗಳಲ್ಲಿ ಒಬ್ಬರು, ಅದು ನಮ್ಮ ಕನ್ನಡದ ಭಾಗ್ಯ. ಮೊದಲ ಜನರು ಒಂದು ಕಡೆ ಹೇಳ್ತಾರೆ, ದೇವಲೀಲೆಯ ಕಾಣೆ ಕರ್ಮ ಜಾಲವ ಕಾಣೆ, ದೇವಲೀಲೆಯ ಕಾಣೆ ಕರ್ಮ ಜಾಲವ ಕಾಣೆ. ಇದು ನಮ್ಮ ಬುದ್ಧಿ ಯಾಚಕನ ಮಾತು, ಇದು ನಮ್ಮ ಬುದ್ಧಿ ಯಾಚಕನ ಮಾತು. ಯಾವುದೇನೇ ಇರಲಿ ಪ್ರೀತಿಯಂಥ ವಸ್ತು ಈ ಭವದಲ್ಲಿ ಕಾಣೆ, ಪ್ರೀತಿಯಂಥ ವಸ್ತು ಈ ಭವದಲ್ಲಿ ಕಾಣೆ. ಇದು ಮನಗಂಡ ಮಾತು ಅಂತ ಸಿಕ್ಕಬಿಡ್ತಾರೆ. ಅಲ್ಲಿ ಹೇಳಿ ನಿಲ್ಸೋದಿಲ್ಲ ಅವರು. ಮನಗಂಡು ಹೇಳ್ತಾನಪ್ಪ ಇದಂತ ಹೇಳ್ತಾರೆ ನಮ್ಮ ಹಿರಿಯರು. ಅವಾಗ ಅದ್ರಂಗ ಮೊದಲ ಜನರು ನನ್ನನ್ನಲ್ಲ ಅಂಬಾಗ ಅವರ ಕವನ ಸಂಕಲನದಲ್ಲಿ ಪ್ರೀತಿಯಂಥ ವಸ್ತು ಈ ಭವದಲ್ಲಿ ಕಾಣೆ, ಇದು ಮನಗಂಡ ಮಾತಂತ. ನಿಜವಾಗಲೂ ಇದು ನನಗೆ ಅನ್ವಯಿಸ್ಕೊಂಡು ಹೇಳ್ತಾ ಇದಾರೆ, ನಾನು ಮನಗಂಡು ಹೇಳ್ತಾ ಇದ್ದೀನಿ. ಇಷ್ಟ ಪ್ರೀತಿನ ಯಾವತ್ತೂ ಕಾಣೆ ತಣ್ಣಗ ನಮ್ಮ ಪಾಡಿಗೆ. ಯಾಕಂದ್ರೆ ಲೋಹಿಯಾರವರು ನಮಗೆ ವಿದ್ಯಾರ್ಥಿ ದಶೆಯಿಂದಲೇ ಭಾಳ ಪ್ರಭಾವಿತರಾದ್ವಿ ಅವರ ಸಿದ್ಧಾಂತ. ಅದಕ್ಕೊಂದು ಹಿನ್ನೆಲೆ ಇದೆ. ಕರ್ನಾಟಕದಲ್ಲಿ ಲೋಹಿಯಾವಾದ ಇಷ್ಟು ಪ್ರಭಾವ ಬೀರಲಿಕ್ಕೆ ತಮ್ಮದೇ ಆದ ಒಂದು ಸಾವಿರಾರು ವರ್ಷಗಳ ಒಂದು ಪರಂಪರೆ ಇದೆ. ಅದಕ್ಕೇನಂದ್ರೆ 12ನೇ ಶತಮಾನದ ಬಸವಾದಿ ಶಿವಶರಣರು ಶರಣೆಯರು, ಬರೀ ಶಿವಶರಣರು ಅಂತ ಹೇಳಿ ನಿಲ್ಸಕ್ಕಾಗಲ್ಲ, ಶರಣೆಯರು ಪ್ರಪಂಚದಲ್ಲಿ ಪ್ರಪ್ರಥಮವಾಗಿ ಒಂದು 900 ವರ್ಷಗಳ ಹಿಂದೆ ಶರಣೆಯರು ನೋಡಿ ಎಂತೆಂತ ಸೂಳೆ ಸಂಕವ್ಯ ಒಂದೇ ವಚನ ಬರ್ದಾಳೆ ಸೂಳೆ ಸಂಕವ್ಯ. ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ ಗಂಡಗೆ ಹೇಳ್ತಾಳೆ. ಇವತ್ತು ಗಂಡರು ರೊಕ್ಕ ಲಂಚದ ರೊಕ್ಕ ತರ್ಲಿದ್ರೆ ಮನೆಗೆ ಹೆಣ್ಮಕ್ಳು ಬಿಟ್ಕೊಳ್ಳೋದಿಲ್ಲ. ಇವತ್ತಿನ ಹೆಣ್ಮಕ್ಳು ಹಂಗಿದ್ದಾರೆ. ಅವತ್ತು ಆ ತಾಯಿ ಒಂದು ಬೊಗಸೆ ಜಾಸ್ತಿ ಅಕ್ಕಿ ತಂದಂತೆ ಮಾರಯ್ಯ ಗಂಡ, ಲಕ್ಕಮ್ಮನ ಗಂಡ. ಅವಾಗ ಹೇಳ್ತಾಳೆ, ಏಯ್ ಹೊರಗೆ ನಡಿ ನೀನು, ಈ ಸಕ್ಕಿ ಏಸೆ ಆಸೆ ನಮಗೆ ಕೈ ಅರಸಂಗಲ್ಲದೆ ನಮಗೇಕೆ ಅಂತ ಕೇಳ್ತಾಳೆ. ಅಷ್ಟು ಅಕ್ಕಿ ಆಸೆ ಪಡೋದಕ್ಕೆ ಅರಸಿಗೆ ಇರ್ಬೇಕ್ರಿ, ನಮಗೆ ಯಾಕೆ ಬೇಕು, ತರಬಾರ್ದು. ಅದು ಅಲ್ಲ, ಭಾಳ ಚೆಲ್ಲಿದ್ದು ಭಾಳ ಆಯ್ಕೊಂಡು ಬಂದಿದ್ದು, ಪಶು ಪಕ್ಷಿ ಎಲ್ಲ ತಿಂತದ್ದು, ನಿನಗೆ ಇವತ್ತೆಷ್ಟು ಬೇಕಷ್ಟು ತಗೊಂಬ. ಅಂದರೆ ಶರಣತತ್ವ ಏನಂತಂದ್ರೆ storation of wealth itself is wrong. ಅದೇ ಹೇಳ್ತಾ ಇರೋದು, ಸಂಪತ್ತಿನ ಶೇಖರಣೆ ಆಗ್ಕೂಡ್ದು, ಸಂಪತ್ತಿನ ಶೇಖರಣೆನೇ ಆಗಬಾರ್ದು. ಅದು ಅವಾಗ ಹೇಳ್ತಾರೆ, ತಮಗೆ ಅಪ್ಲೈ ಮಾಡ್ಕೊಂಡು ಹೇಳ್ತಾರೆ ಬಸವಣ್ಣವರು ತನ್ನ ಹೆಂಡತಿ ರಾತ್ರಿ ಮಲಿಕೊಂಡಾಗ ನೀಲಾಂಬಿಕೆ ಎದ್ದು ಕೂಗ್ತಾಳೆ, ಕಳ್ಳ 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 ಅಂತ ಕೂಗ್ತಾಳೆ. ಆಕೆ ಏನಂದ್ರೆ, ಇಲ್ಲ ಯಾರೋ ನನ್ನ ಬೆಂಡೋಲೆ ಕಿತ್ಕೊಂಡು ಹೋದ್ರು ಅಂತ ನೀಲಾಂಬಿಕೆ ಹೇಳಿದಾಗ ಅವಾಗ ಹೇಳ್ತಾರೆ, ಏಯ್ ಯಾವ ಕಳ್ಳ ಬಂದಿಲ್ಲ, ಕಳ್ಳನ ಮನೆಗೆ ಒಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗನಲ್ಲದೆ ಮತ್ತಾರು ಎಲ್ಲ ಬಿಚ್ಚಿ ಕೊಡದೆ ಚಂಡಾಲಗಿತ್ತಿ ನಿನ್ನ ಓದಿಗಳು. ಅವನ ಕೈ ನೋಯ್ತದೆ, ಕೂಡಲ ಸಂಗಮ ದೇವ ಬಂದರೆ ಬಿಚ್ಚಿಕೊಡು.
ನಾನು ಯಾವಾಗ ಕಳ್ತನ ಮಾಡಿನಂತ ಹಾಕಿ ಹೇಳ್ದ. ಮತ್ತೆ ನೀನು ಯಾಕೆ ಅದು ಬಂಗಾರ ಶೇಖರಣೆ ಮಾಡ್ಕೊಂಡು ಯಾರು ಹೇಳಿದ್ ನೀನು ದುಡ್ಡು ತಂದೀಯ? ಕಳ್ಳನ ಮನೆಗೆ ಒಬ್ಬ ಬಲಗಳ್ಳ ಬಂದರೆ ಕೂಡಲ ಸಂಗನಲ್ಲದೆ ಮತ್ತಾರು ಎಲ್ಲ ಬಿಚ್ಚಿಕೊಡಲೇ ಚಂಡಾಲಗಿತ್ತೀನಿ ನಿನ್ನ ಚಂಡಾಲಗಿತ್ತೀನಿ ಅಂತ ಬೈತಾನೆ. ಅಂದರೆ ಅವತ್ತಿನ ಹೇಗಿತ್ತು ಪರಿಸ್ಥಿತಿ, ಇವತ್ತು ಹೇಗಿದೆ ಅಂತ ಹೇಳೋದಕ್ಕೆ ಒಂದು ದೃಷ್ಟಾಂತ. ಆ ಒಂದು ಹಿನ್ನೆಲೆ ಇರೋದ್ರಿಂದನೇ ಇಡೀ ಇಂಡಿಯಾದ ಸಂದರ್ಭದಲ್ಲಿ ಯಾವ ಪ್ರದೇಶದ ಮೇಲಿನೂ ಲೋಹಿಯಾರ ಪ್ರಭಾವ ಅಷ್ಟಾಗಿಲ್ಲ. ಅದಕ್ಕೆ ನಮಗೆ ದೊಡ್ಡ ಪರಂಪರೆ ಮತ್ತು ಹಿನ್ನೆಲೆ ಇತ್ತು. ಬಸವಾದಿ ಶರಣರು ಶಿವಶರಣೆಯರ ಒಂದು ಪ್ರಭಾವದಿಂದ ಬಹಳ ಇದಿತ್ತು ನೋಡ್ರಿ. ಅದುವರೆಗೆ ಲೋಹಿಯಾರವರಿಗೆ ನಮ್ಮ BR ಪಾಟೀಲ್ರು ಹೇಳಿದರು, ಖಂಡಿತ ಅದುವರೆಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲಿ ಹೋದ್ರೂ ಕೂಡ ಮೀರಾ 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 ಬಗ್ಗೆ ಅದು ಮೀರಾ ಮಹಾ ದೊಡ್ಡ ಇದು. ಮೀರಾ ಬಗ್ಗೆ ನಮಗೆ ನಿಜವಲ್ಲ ಗೌರವ ಐತೆ, ಕೈ ಮುಗಿಬೇಕು. ಮೀರಾಗಿಂತ ಅದ್ಭುತವಾದ ಕವಿಯತ್ರಿ ನಮ್ಮ ಅಕ್ಕಮಹಾದೇವಿ ನನಗೆ ಗೊತ್ತೇ ಇರಲಿಲ್ಲ ಅಂತ ನಮ್ಮ ವೀರಣ್ಣ ತಿಮ್ಮಾಜಿ ವೆಲ್ಲಿಂಗ್ಡನ್ ಹಾಸ್ಪಿಟಲ್ನಲ್ಲಿ ಲೋಹಿಯಾ ಅಲ್ಲಿ ಮರಣಶೈಯಲ್ಲಿ ಮಲಗಿದ್ದಾಗ ಎಲ್ಲೋ ಕಲಬುರ್ಗಿ, ಎಲ್ಲೋ ಅಕ್ಬರ್ಪುರು, ಯಾವ ಲೋಹಿಯನೋ, ಎಲ್ಲೋ ವೆಲ್ಲಿಂಗ್ಡನ್ ಹಾಸ್ಪಿಟ್ಲು, ವೀರಣ್ಣ ತಿಮ್ಮಾಜಿ ಹೋಗಿ ಎದುರುಗಡೆ ಪಾರ್ಕ್ನಲ್ಲಿ 12 ದಿವಸ ಹಗಲು ರಾತ್ರಿ ಕಣ್ಣು ಬಿಟ್ಕೊಂಡು ಕೂತಿರ್ತಾರೆ, ಯಾವ ಬಂಧು ಬಳಗ ಇರೋದು. ಅದಕ್ಕೆ ಯಾಕೆಂದರೆ ಲೋಹಿಯಾರವರಿಗೆ ಹೆಂಡತಿ ಇಲ್ಲ, ಮಕ್ಕಳು ಮರಿ ಇಲ್ಲ, ಮನೆ ಇಲ್ಲ, ಬ್ಯಾಂಕ್ ಅಕೌಂಟ್ ಇರಲ್ಲ. ಅವರಿಗೆಲ್ಲ ಯಾರು ನಾವೇ ವಾರಸ್ದಾರು. ತಿಮ್ಮಾಜಿ ಅವರಿದ್ರು, ಈಗ ನಾವಿರೋವರಿಗೆ ವಾರಸ್ದಾರೇ. ಮತ್ತೆ ಯಾಕಂದರೆ ಮಾಡ್ಬೋದು, ನಮ್ಮ ತಂದೆ ತಾಯಿ ಪುಣ್ಯ ಮಾಡ್ಬೋದು, ಇನ್ನೊಬ್ರದ್ದು ಮಾಡ್ಬೋದು, ನಮ್ಮ ಮಕ್ಕಳ ಹೆಸರು ಇಡ್ಬೋದು. ಲೋಹಿಯಾ ಪ್ರಕಾಶನ್ ಅಂತ ಯಾಕೆ ಹೆಸರಿಟ್ವಿ ನಾವು? ಯಾಕೆ ಲೋಹಿಯಾ ಜನ್ಮದಿನ ನಾಡಿನ ಎಲ್ಲ ಭಾಗದಲ್ಲಿ ಅನಂತಮೂರ್ತಿ ಅವರು ಹೇಳಿದ್ರು, ಇಲ್ಲೋ ನಾವೆಲ್ಲ ಬೆಳೆದ್ಬಿಟ್ವಿ, ಲೋಹಿಯಾ ಅವರ ಹೆಸರು ಬಳಸ್ಕೊಂಡು ಚಿಮ್ಮುವಾಲಿಗೆ ಮಾಡ್ಕೊಂಡು ನಾವು ಮೇಲೆ ಹೋದ್ವಿ, ನೀನು ಯಾವುದೂ ಪ್ರತಿಫಲಾಕ್ಷೆ ಇಲ್ಲದೆ ಒಂದು 30-40 ವರ್ಷದಿಂದ ಈ ಕೆಲಸ ಮಾಡಿ ಲೋಹಿಯಾನ ಕರ್ನಾಟಕದಲ್ಲಿ ಜೀವಂತವಾಗಿ ಇಟ್ಟಿಯಲ್ಲ ಅಂತಂದ್ರು. ಹೌದು ಸರ್, ನೀವು ಭಾಳ ಜಾಣರು, ಇವಾಗ ನನಗೆ ಸಿಕ್ಕ ಹೆಗಲ ಮೇಲೆ ಕೈ ಹಾಕಿ ಹೇಳ್ತಾರೆ, ಅದೇ ಎಲ್ಲಾದರೂ ಮಾತಿನಲ್ಲಿ ಕೋಟ್ ಮಾಡೋದಲ್ಲ, ನೀವು ಒಂದು ಬರಹದಲ್ಲಿ ಬರೆಯೋದಿಲ್ಲ ಅಂತ ಹೇಳಿದ್ದಾರೆ. ಖಂಡಿತ ಎಲ್ಲಾದ್ರೂ ಭಾಷಣ ಮಾಡುವಾಗ ಈ ಮಾತು ಹೇಳೋದೇ ಇಲ್ಲ ಅವರು. ಮತ್ತೆ ಎಲ್ಲಿ ತಮ್ಮ ಬರಹದಲ್ಲಿ ಕಾಣಿಸ್ಕೊಳ್ಳೋದಲ್ಲ, ಏನೋ ನನಗೆ ಇಟ್ಬಿಟ್ಟಿಲ್ಲ ಅಂದ್ರೆ ಮತ್ತೆ ಇನ್ಯಾರಿಗೆ ಇಡ್ಬೇಕಂತ, ಇನ್ಯಾರಿಗೆ ಇಡ್ಬೇಕು? ಯಾಕಂದ್ರೆ ನಿಮ್ಮಿಂದನೇ ಕಲ್ತಿರೋದು. ನೀವು ಬೆಳಕರಿಯವರಿಗೆ 3-4 ಗಂಟೆವರೆಗೆ ಕೂತ್ಕೊಂಡು ಅಲ್ಲಮನ್ನ, ಅಕ್ಕಮಹಾದೇವಿನ, ಬಸವಣ್ಣನ ಡ್ಯಾನ್ಸ್ ಮಾಡಿಸ್ತಾರೆ ಕೂತ್ಕೊಂಡು, ನಿಮ್ಮ ಬೈಠಕ್ನಲ್ಲಿ ಕೂತ್ಕೊಂಡು. ಆದ್ರೆ ಏನು ಮಾಡ್ತೀರಿ ಅಂತೇಳಿ ನಾವು ನೇರ ನೇರ ಜಗಳ ನಿಷ್ಠುರ ಅದ್ರೇನು ಅವ್ರ ಬಗ್ಗೆ ಭಾಳ ಪ್ರೀತಿ ನನಗೆ ಅನಂತಮೂರ್ತಿ ಅವ್ರಿಗೆ ಹೀಗೆ ಹೇಳ್ತಾ ಇದ್ವಿ. ಯಾಕಂದ್ರೆ ಹೇಳಿದೆ, ಭಾಷಾ ಮಾಧ್ಯಮದ ಬಗ್ಗೆ ಇದು ಮಾಡಿದ್ವಿ, ಹೇಳಿದ್ರಲ್ಲ 10,000 ಪ್ರತಿ 3 ತಿಂಗಳೆಲ್ಲ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಕೂತಿರ್ತಕ್ಕಂಥ ಭಾಳಷ್ಟು ಜನ 25, 50 ನಮ್ಮ ಚಿಗರಿಯವರು, ಯೋಗೇಂದ್ರ ಯಾದವ್ ಅವರಿಗೆ ಪ್ರಶ್ನೆ ಕೇಳಿದ್ರಲ್ಲ ಅವರು, ಆ ಚಿಗರಿಯವರು 100 ಪ್ರತಿ ತಗೊಂಡ್ರು, ನಾನು ಕೊಡ್ತೇನೆ ಶಾಲೆಗಳಿಗೆ ಅಂತ. 50, 100, 200 ಪ್ರತಿನ ಹೇಳಿದ್ವಿ. ಹೇಳಿದ್ರೆ ಆಗೋದಿಲ್ಲ. ಎಂಥ ದುರಂತ ಅಂದ್ರೆ ಡಿಸೆಂಬರ್ 18ನೇ ತಾರೀಕು ಈ ಪುಸ್ತಕ ಮಾಡಿದ್ವಿ ನಾವು. ಡಿಸೆಂಬರ್ 17ನೇ ತಾರೀಕು ಕೇಂದ್ರ ಸರ್ಕಾರ, ಅದರಲ್ಲಿ ಬರೆದಿದ್ದೀನಿ ಇವತ್ತು ಪುಸ್ತಕದಲ್ಲಿ ನಾನು. ಡಿಸೆಂಬರ್ 17ನೇ ತಾರೀಕು ಪ್ರಿಂಟೆಡ್ ಬುಕ್ ಅಂದ್ರೆ ಮುದ್ರಿತ ಪುಸ್ತಕಗಳ ಸೇವನೆ ಸ್ಥಗಿತಗೊಳಿಸಿಬಿಟ್ರು. ಇವತ್ತು ನಾನು ಒಂದು ಪುಸ್ತಕ ಗಳಿಸ್ಬೇಕಾದ್ರೆ ಅದು ನಾನು 60 ರೂಪಾಯಿ, 144 ಪುಟದ ಪುಸ್ತಕನ ಕೇವಲ 60 ರೂಪಾಯಿ ಮುಖಬೆಲೆ ಇಟ್ಟು 50 ರೂಪಾಯಿ 100 ಕಾಪಿ ತಗೊಂಡ್ರೆ 50 ಕಾಪಿ, ಒಂದೊಂದು ಕಾಪಿ ಕಳ್ಸೋಕ್ಕಾಗೋದೇ ಇಲ್ಲ. 50 ರೂಪಾಯಿ ಇದು ನಾನು ಕಳಿಸ್ಬೇಕಂದ್ರೆ 42 ರೂಪಾಯಿ ಪೋಸ್ಟೇಜ್ ಹೆಚ್ಚು ಕೊಡಬೇಕಾಗಿದೆ.
ಬುಕ್ ಪೋಸ್ಟ್ನಾಗ ಕಳಿಸಿದ್ರೆ ಆಗೋದೇ ಇಲ್ಲ. ಹಂಗಾಗಿ ಇದು ಮಾಡ್ಕೊಂಡಿದ್ವಿ. ಇವತ್ತು ನಾಳೆ ವಿಜಯಪುರದಲ್ಲಿ ಬಿಡುಗಡೆ ಆಗುತ್ತದೆ. ಲೋಹಿಯಾ ಜನ್ಮ ದಿವಸ ಇವತ್ತೇ ಮಾಡಬೇಕಾಗಿತ್ತು ಕಾರ್ಯಕ್ರಮ. ನಮ್ಮ ಗೆಳೆಯ ಒಡ್ಡು ಅವರು ಈ ಕಾರ್ಯಕ್ರಮಕ್ಕೆ ನೀವು ಉಪಸ್ಥಿತಿ ಇರಲೇಬೇಕಂತ ಹೇಳಿದ್ದಕ್ಕೆ ಒಪ್ಪಿಗೆ ಇದು. ಈ ಹಿಪ್ಪರಗಿ ಪ್ರತಿಷ್ಠಾನ ಕಳೆದ 2015ರಿಂದ ನಾವು ಪ್ರಕಾಶನ ಸ್ಥಗಿತಗೊಳಿಸಿ ನಮ್ಮ ತಂದೆ ತಾಯಿ ದತ್ತಿಯಿಂದ ಒಂದು ಪುಸ್ತಕ ಮಾತ್ರ ಸಾಂಕೇತಿಕವಾಗಿ ಪ್ರಕಟ ಮಾಡ್ತೀವಿ. ಅದು ಇವತ್ತು ಬಿಡುಗಡೆ ಆಗಬೇಕಾಗಿತ್ತು. ಈ ಕಾರ್ಯಕ್ರಮಕ್ಕೋಸ್ಕರ ಒಂದು ದಿವಸ ಅವ್ರನ್ನ ಹಿಪ್ಪರಗಿ ಪ್ರತಿಷ್ಠಾನದವರಿಗೆ ವಿನಂತಿ ಮಾಡ್ಕೊಂಡು ನಾಳೆಗೆ ಹಾಕ್ಕೊಂಡ್ವಿ. ನಾಳೆ ಅಲ್ಲಿ ಬಿಡುಗಡೆ ಆಗ್ತತೆ. ಅದು ನಮ್ಮ ಶ್ರೇಷ್ಠ ಕವಿ, ಕನ್ನಡದ ಶ್ರೇಷ್ಠ ಕವಯಿತ್ರಿಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಸವಿತಾ ನಾಗಭೂಷಣ್ ಅವರು ಅದು ಬರೆದಿದ್ದಾರೆ. ಆ ಕವನ ಸಂಕಲನ ಯುದ್ಧ ವಿರೋಧಿ ಶಾಂತಿ ಗೀತೆಗಳಂತ. ಕೇವಲ 30 ಕವಿತೆಗಳಿದಾವೆ, 40 ಪುಟದ ಪುಸ್ತಕ ಅದು ಇದಾದರೆ ಇವತ್ತು ಎಲ್ಲರೂ ಊಟ ಆದಮೇಲೆ ಪುಸ್ತಕ ತಾಂಬೂಲ ಥರ ಪ್ರತಿಯೊಬ್ಬರಿಗೂ ಲೋಹಿಯಾ ಪ್ರಕಾಶನದಿಂದ ಆ ಪುಸ್ತಕ ನಿಮಗೆ ಕಾಣಿಕೆಯಾಗಿ ಕೊಡಲಿಕ್ಕೆ ನಿರ್ಧಾರ ಮಾಡಿದ್ದೀವಿ. ಆ ಪುಸ್ತಕನ ಎಲ್ರಿಗೂ ಕೊಡ್ತೀವಿ ದಯವಿಟ್ಟು. ಯಾಕಂದ್ರೆ ಇವತ್ತು ಉಕ್ರೇನು, ಪ್ಯಾಲೆಸ್ತೇನು, ಈಗ ಇದು ಗಾಜಾ ಎಲ್ಲ ಬೀಭತ್ಸತನ ಪ್ರಪಂಚದಲ್ಲಿ ಇದಾಗಿದೆ. ಅದನ್ನೆಲ್ಲ ತುಂಬ ಚೆನ್ನಾಗಿ ಆ ಕವಿಯತ್ರಿ ಇದು ಮಾಡಿದ್ದಾರೆ. ಆ ಪುಸ್ತಕನೂ ನಿಮಗೆ ಕೊಡ್ತೀವಿ. ಹೀಗೆ ಲೋಹಿಯಾರವರು ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಎಷ್ಟು ಅವರಿಗೆ ಚಿಂತನೆ ಇತ್ತಂದ್ರೆ ಎರಡು ದೃಷ್ಟಾಂತಗಳನ್ನ ಅವ್ರದ್ದು ಕೋಟ್ ಮಾಡಿ, ಮಹಿಳೆಯರು ಮತ್ತು ದಲಿತರು ಎರಡೂ ಬರ್ತೈತೆ ಅದು. ಒಂದು 1964ರಲ್ಲಿ ಲೋಹಿಯಾರವರು ಕರ್ಪೂರಿ ಠಾಕೂರ್ ಜೊತೆಗೆ ಒಂದು ಹೊಲದ ಬದುವಿನ ಮೇಲೆ ನಡ್ಕೊಂಡು ಹೋಗ್ತಿದ್ರಂತೆ. ಒಬ್ಬ ಹೆಣ್ಮಗಳು ತಲೆ ತುಂಬ ಸೆರಗಕ್ಕೊಂಡು ಕಲ್ಲು ಹೊಡಿತಾ ಕೂತ್ಕೊಂಡಿದ್ದಂತೆ. ಅವಾಗ ಟಕ್ಕಂತ ಮುಂದೆ ಹೋದ್ರು ಲೋಹಿಯಾ ಬಂದು, ಕರ್ಪೂರಿ ಕೋನಾಯಿ, ಏ ಮಾ ಕೋನಾಯಿ ಅಂದ್ರೆ ಅಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಅಯ್ಯಮ್ಮ ಕಲ್ಲು ಕುಟ್ಟಿದ್ರೆ ಹೆಣ್ಮಗಳು ಅಂತ ಹೇಳ್ತಾರೆ. ಅಂತ ಕೇಳ್ತಾರೆ, ಅವ್ರದ್ದು ಯಾವ ಜನಾಂಗ ಅಂತಾರೆ. She's a rat eater, ಈ ಇಲಿ ಬೇಟೆಯಾಡಿ ತಿನ್ನಂಥ ಒಂದು ಅಲೆಮಾರಿ ಬುಡಕಟ್ಟಿನ ಜನಾಂಗದ ಹೆಣ್ಮಗಳಂತೆ. ಆಕೆನ ಕರೆದು, ಇಲ್ಲ ನಾಳೆ ಮುಂದಿನ ವರ್ಷ ನಿಮಗೆ ನಿಮ್ಮ ಬಿಹಾರ್ನಲ್ಲಿ ಚುನಾವಣೆ ಬರ್ತೈತಲ್ಲ, ಆ ಹೆಣ್ಮಗಳಿಗೆ ವಿಧಾನಸಭೆಗೆ ಟಿಕೆಟ್ ಕೊಡು ಅಂತ ಹೇಳ್ತಾನಂತೆ. ಅಡ್ರೆಸ್ ಗೊತ್ತಿಲ್ಲ ಏನಿಲ್ಲ, ಆಕೆ ನೋಡಿ ಆ ರೇಟ್ ವಿಧಾನಸಭೆ ಪಾರ್ಲಿಮೆಂಟರಿ ಪಾರ್ಟಿಗೆ ಲಿಸ್ಟ್ ಹೋಗುತ್ತೆ. ಆ ಹೆಣ್ಮಕ್ಳದ್ದು ಲಿಸ್ಟ್ ಹೆಸರು ಇರೋದಿಲ್ಲ, ಅವ್ರು ನೆನ್ಪಿಟ್ಕೊಂಡ್ರೆ ಲೋಹಿಯಾ ಕರ್ಪೂರಿ ಕೇಳಿ ಮರ್ತು ಬಿಟ್ಟಿದ್ದಾರೆ. ಹೇಳ್ತಾರಂತೆ ಫೋನ್ ಮಾಡಿ, ಏನು ಕರ್ಪೂರಿ ಯಾವತ್ತು ಹೋಗಿದ್ವಲ್ಲ ಯಾರು ಅಂತ ಹೇಳ್ತಾರೆ. ಅವತ್ತು ಕಲ್ಲು ಹೊಡಿತಿದ್ಲಲ್ಲ ಆಕೆದು ಹೆಸರಿಲ್ಲಲ್ಲ ಇದ್ರಾಗ ಅಂತ ಕೇಳ್ತಾರೆ. ಅವಾಗ ನೆನಪು ಮಾಡಿ ಆಕೆಗೆ ಟಿಕೆಟ್ ಕೊಡ್ತಾಳ. ಈಗಲೂ ಕೂಡ ನನಗೆ ತಿಳಿದ ಮಟ್ಟಿಗೆ ಯೋಗೇಂದ್ರ ಯಾದವ್ ಅವ್ರಿಗೆ ಗೊತ್ತಿರಬೇಕು, ಈಗಲೂ ಕೂಡ JDU ಅಥವಾ RJD ಪಕ್ಷದಲ್ಲಿ ಈ ಆಕೆ MPನೋ MLA ಆಗಿದ್ದಾಳೆ. ಭಗವತಿ ದೇವಿ, ಬಿಹಾರ್ನಲ್ಲಿ ಭಗವತಿ ದೇವಿ ಶಿವಜ ಆಟೀಟರ್. 1996ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದಾಗ ಸಂಡೇ ಟೆಲಿಗ್ರಾಫ್ ಮ್ಯಾಗಝಿನ್ನ ಸಂಪಾದಕರಾಗಿರ್ತಕ್ಕಂಥ MJ Akbar ಅವರು ಅವ್ರನ್ನ ಇಂಟರ್ವ್ಯೂ ಮಾಡಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಅವರು ಎಲ್ಲಿ ಎಲ್ಲಿ ಭಗವತಿ ದೇವಿ ಅಂತ. ಇಲ್ಲ, ಚುನಾವಣೆ ನಡೀತಾ ಇರ್ತದೆ, ಎಲ್ಲಿ ಹೋಗ್ತಾರೆ? ಇಲ್ಲ, ಮಕ್ಕಳನ್ನ ಕರ್ಕೊಂಡು ಕೂಲಿ ಹೋಗಿ ಹೇಳಕ್ಕೆ ಹೊಲಕ್ಕೆ ಅಂತ ಹೇಳ್ತಾರೆ. 50 ರೂಪಾಯಿ ಕೂಲಿಗೆ ಒಬ್ಬ ಲೋಕಸಭೆಗೆ ನಿಂತಂಥ ಗಯಾ ಕ್ಷೇತ್ರ, ಬಿಹಾರದ ಗಯಾ ಕ್ಷೇತ್ರದಿಂದ ನಿಂತಿರ್ತಕ್ಕಂಥ ಭಗವತಿ ದೇವಿ ಮಕ್ಕಳನ್ನು ಕರ್ಕೊಂಡು ಕೂಲಿಗೆ ಹೋಗಿರ್ತಾಳೆ. ಅಂದರೆ ಅದು 1996 67 ಅಂದರೆ 20 ವರ್ಷ ಶಾಸನಸಭೆಯ ಸದಸ್ಯಳು, ಲೋಕಸಭಾ ಸದಸ್ಯಳು ಆಗಿದ್ದರು ಕೂಡ ಕೂಲಿ ಮಾಡ್ಕೊಂಡು ಹೋಗ್ತಾರೆ. ಆಕೆ ಬರೋವರೆಗೆ ಅದು ಯಾವ ಬರ್ತಾರೆ ಅಂದ್ರೆ 5 ಗಂಟೆಗೆ ಬರ್ತಾರೆ, ಸಾಯಂಕಾಲ 5 ಗಂಟೆವರೆಗೆ ಬರ್ತಾರೆ. ಇಡೀ ಟೆಲಿಗ್ರಾಫ್ ಪತ್ರಿಕೆಯಲ್ಲಿ ಒಂದು ಪುಟ ಇಂಗ್ಲೀಷ್ ಪತ್ರಿಕೆಯಲ್ಲಿ ಆಕೆ ಇಂಟರ್ವ್ಯೂ ಬರ್ತದೆ. ಕೊನೆಗೆ MJ Akbar ಅವ್ರು ಕೇಳ್ತಾರೆ, ನಿನಗೇನಾಗ್ಬೇಕಂತ ನಿನ್ನ ಉದ್ದೇಶ ಏನಿದೆ, ಆಸೆ ಏನಿದೆ? ಒಂದು ದಿವಸ ನನಗೆ ಡಾಕ್ಟರ್ ಸಾಹೇಬ್, ನಾನು ಏನೂ ಇದ್ದಿಲ್ಲ, ಕಲ್ಲು ಹೊಡ್ಕಂತ ಕೂತ್ಕೊಂಡಿದ್ದೆ, ಅವರು ನನಗೆ ಟಿಕೆಟ್ ಕೊಟ್ಟು ರಾಜೀ ತಂದರು, ಒಂದು ದಿವಸ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳ್ತಾಳಂತೆ ಭಗವತಿ ದೇವಿ. ಒಂದು ದಿವಸದ ಮಟ್ಟಿಗೆ ನಾನು ಒಂದು ದಿವಸ ಒಂದಿಲ್ಲ ಒಂದು ದಿವಸ ಪ್ರಧಾನಮಂತ್ರಿ ಅಂದ್ರೆ ಆ ಕನಸನ್ನು ಬಿತ್ತುತ್ತಾರೆ ಲೋಹಿಯಾ. ಅದೇ ರೀತಿ ಗ್ವಾಲಿಯರ್ನಲ್ಲಿ ಇದೇ 57-62ರ ಸಂದರ್ಭದಲ್ಲಿ ರಾಜಮಾತಾ ವಿಜಯರಾಜ ಸಿಂಧಿಯಾ, ಇವರ ಅಜ್ಜಿ, ಇವಾಗೇನು ಜ್ಯೋತಿರಾದಿತ್ಯ ಸಿಂಧ್ಯಾ ಇದಾನಲ್ಲ ಮಂತ್ರಿ, ಅವರ ಅಜ್ಜಿ, ಆಕೆ ವಿರುದ್ಧ ಒಬ್ಬ ಝಾಡ್ಮಾಲಿ ಸುಖಾರಾಣಿ ಅಂತೇಳಿ ಒಬ್ಬ ಝಾಡ್ಮಾಲಿ ನಿಲ್ಲಿಸ್ತಾರೆ. ಝಾಡ್ಮಾಲಿ ನಿಲ್ಲಿಸಿ ಫುಲ್ಪುರ್ನಲ್ಲಿ ನನಗೆ ನೆಹರು ವಿರುದ್ಧ ನಿಂತೇನೆ, ನಾನು ಸೋತ್ರ ಪರವಾಗಿಲ್ಲ, ಈ ಸುಖಾರಾಣಿನ ಗೆಲ್ಲಿಸ್ಬೇಕು, ರಾಜಶಕ್ತಿ ವಿರುದ್ಧ ಸ್ಪರ್ಧೆ ಮಾಡಿದಾಳೆ ಈ ಹೆಣ್ಮಗಳು, ಈಕೆ ನಿಲ್ಲಿಸ್ಬೇಕಂತ. ಅಂದ್ರೆ ಮಹಿಳಾ ಪಕ್ಷಪಾತಿ ಮತ್ತು ಪರಿಶಿಷ್ಟರ ಪಕ್ಷಪಾತಿ ಲೋಹಿಯಾ ಅವರು ಅವತ್ತು ಕೂಡ ದೊಡ್ಡ ಕನಸುಗಾರ, ಕನಸುಗಾರ ಅಂತಲೇ ಲೋಹಿಯಾ. ಆ ಕನಸುಗಾರ ಲೋಹಿಯಾ ಅನ್ನೋ ಹೆಸರಿನಲ್ಲಿ ನಾವು ಅವರ ಆಶೆಗಳನ್ನ ನಮ್ಮ ಇತಿಮಿತಿಯಲ್ಲಿ ಕನ್ನಡದ ಮನೆ ಮನೆಗೆ ಮುಟ್ಸ್ಲಿಕ್ಕೆ ನಮ್ಮ ಇತಿಮಿತಿಯಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಅದಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ GN Mohan ಅವರು ಇವತ್ತು ಬರೆದಾರೆ ನನ್ನೊಳಗಿನ ಹಾಡು Channabasavanna. ಖಂಡಿತ, ಯಾಕಂದ್ರೆ ನಾನೇನಿಲ್ಲ ಸಾಂಕೇತಿಕವಾಗಿ ಲೋಹಿಯಾ ಪ್ರಕಾಶನ ಇವತ್ತೆಲ್ಲ ಮಾಡ್ತಾರೆ, ಅದು ನನಗೆಲ್ಲ ಎಲ್ಲ ಸಮಷ್ಟಿ ಪ್ರಜ್ಞೆಯಿಂದ ಕೆಲಸ ಮಾಡಿದ್ವಿ. ವಿಶ್ವಕುಮಾರ್ ಇದ್ದಾರೆ ಇಲ್ಲಿ, ಇವರು ಇದ್ದಾರೆ, ಎಲ್ಲರೂ ನಿಜವಾಗ್ಲೂ ನಮ್ಮಲ್ಲಿ ಜಾತ್ರೆಗೆ ಹೋದ್ರೆ ಮಂಡಾಳು ಡಾಣಿ ಬೆಂಡು ಬತಾಸ್ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾರಲ್ಲ, ಹಂಗ 10-12 ಕೇಂದ್ರಗಳಲ್ಲಿ ಬಿಡುಗಡೆ ಪುಸ್ತಕಗಳು ಕಟ್ಟು ಹೊತ್ಕೊಂಡು ಹೋಗಿ ಅವತ್ತು ಕನ್ನಡಿಗರ ಕರ್ಮಕತೆ ಕುಮಿದಿನಿ ಅಂತ ನಮ್ಮ ಗಳಗನಾಥರು ಹೆಂಗೆ ಹೊತ್ಕೊಂಡು ಹೊತ್ಕೊಂಡು ಮಾಡಿದ್ರೆ ಇವರೆಲ್ಲರೂ ಲೋಹಿಯಾ ಪ್ರಕಾಶನದ ಪುಸ್ತಕಗಳನ್ನ ಜನಕ್ಕೆ ತಲುಪಿಸ್ತಾರೆ. ಅದೇ ರೀತಿ ನಮ್ಮ ಗಳಗನಾಥರು ಮತ್ತು ನಮ್ಮ ಚಡಚಣದ ಸಿಂಪಿ ಲಿಂಗಣ್ಣನವರು, ಅವರು ಕೂಡ ಅರವಿಂದ ಪ್ರಕಾಶನ್ ಅಂತೇಳಿ ಅವತ್ತಿಗೆ ಮಾಡಿದರು. ಅವರೆಲ್ಲರನ್ನ ಆದರ್ಶವಾಗಿಟ್ಕೊಂಡು ನಾವು ಲೋಹಿಯಾರ ಬಗ್ಗೆ ಪ್ರೀತಿ ಇದ್ದದಕ್ಕೆ ಲೋಹಿಯಾ ಪ್ರಕಾಶನ್ ಮಾಡಿದ್ವಿ. ಇದರಲ್ಲಿ ನನ್ನದೇನೋ ಒಬ್ಬಂದೇನು ಪಾಲಿಲ್ಲ, ಇದು ಸಮಷ್ಟಿ ಪ್ರಜ್ಞೆಯಿಂದ ಕೆಲಸ ಮಾಡಿರೋದ್ರಿಂದ ಈ ಎಲ್ಲ ಇದರಲ್ಲಿ ಏನು ಮಾತುಗಳು ಹೇಳಿದ್ರೆ ಅದು ಎಲ್ರಿಗೂ ಸಲ್ತದೆ, ಇದು ಸಮಾಜಕ್ಕೆ ಸಲ್ತಕ್ಕಂಥ ವಿಷಯ ಅಂತೇಳಿ ಪ್ರಾಂಜಲ ಮನಸ್ಸಿನ ಒಪ್ಕೊಂಡು ಎಲ್ಲರಿಗೂ ನಮಸ್ಕರಿಸಿ ನಾನು ವಿರಮಿಸುತ್ತೇನೆ.